ನೂತನ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಂದ ಶಾಸಕ ಪ್ರದೀಪ್ ಈಶ್ವರ್ಗೆ ಎಚ್ಚರಿಕೆ ಮತ್ತು ಮಾನನಷ್ಟ ಕೇಸ್ ಹಾಕೋದಾಗಿ ಮುನ್ನೆಚ್ಚರಿಕೆಯನ್ನ ಕೊಡಲಾಗಿದೆಯಾ? ಹೌದು, ಚಿಕ್ಕಬಳ್ಳಾಪುರ ರಾಜಕೀಯ ಕೆಸರೆರಚಾಟ ಮತ್ತೆ ಶುರುವಾದಂತೆ ಕಾಣತೊಡಗಿದೆ. ಇದಕ್ಕನುಗುಣವಾಗಿ ನಿನ್ನೆ ಬಿಜೆಪಿ ನಾಯಕರು ಹಾಗೂ ನಗರಸಭೆ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಮಾಧ್ಯಮ ಹೇಳಿಕೆ ಕೊಟ್ಟಿರೋದೇ ಇದೀಗ ಸಾಕ್ಷಿಯಾಗಿ ಕಾಣಿಸ್ತಾ ಇದೆ. ಎಸ್, ಕಳೆದ ಗುರುವಾರ ನಗರಸಭೆ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವಿದ್ರೂ ಬಿಜೆಪಿ ಪಕ್ಷ ಅಧ್ಯಕ್ಷ ಸ್ಥಾನವನ್ನ ಪಡೆಯುವಲ್ಲಿ ಯಶಸ್ವಿಯಾಗಿತ್ತು. ಇದನ್ನ ಸಹಿಸೋದಕ್ಕೆ ಆಗದೆ ಶಾಸಕ ಪ್ರದೀಪ್ ಈಶ್ವರ್ ಸಂಸದ ಸುಧಾಕರ್ ಬಗ್ಗೆ ಹಾಗೂ ಅವರ ತಂದೆಯ ಬಗ್ಗೆ ಏಕವಚನದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ರು. ಇದಕ್ಕೆ ಆಕ್ರೋಶಗೊಂಡಂತಹ ಬಿಜೆಪಿ ನಾಯಕರು ನಿನ್ನೆ ಶಾಸಕರ ವಿರುದ್ಧ ಗುಡುಗಿ ಬಹಿರಂಗ ಚರ್ಚೆಗೆ ಸವಾಲು ಹಾಕಿದ್ದಾರೆ. ಇನ್ನು ನಗರಸಭೆ ಅಧ್ಯಕ್ಷ ಮಾತನಾಡಿ, ಸ್ಥಳೀಯ ಶಾಸಕರಿಗೆ ಮಾತಿನ ಮೇಲೆ ಹಿಡಿತ ಇರಲಿ, ಸಂಸದರ ತಂದೆ ತಾಯಿಯ ಬಗ್ಗೆ ಮಾತನಾಡೋದು ಸರಿಯಲ್ಲ. ನಾವು ಪದ ಬಳಕೆ ಮಾಡಬಲ್ಲೆವು, ಇದು ನಮ್ಮ ಸಂಸ್ಕೃತಿ ಅಲ್ಲ. ಶಾಸಕರೇ ಗಲ್ಲಿ ಭಾಷೆ ಬಳಸಿದ್ರೆ ಸಾರ್ವಜನಿಕರಿಗೆ ನೀವೇನ್ ಸಂದೇಶವನ್ನ ರವಾನಿಸ್ತೀರಿ? ಶಾಸಕರ ನಡೆನುಡಿ ಈ ರೀತಿ ಇದ್ರೆ ಇನ್ನು ಅವರ ಬೆಂಬಲಿಗರ ನಡೆನುಡಿ ಹೇಗಿರಬಹುದು? ಅವರ ಬೆಂಬಲಿಗರ ನಡೆನುಡಿಗಳು ಯಾವ ರೀತಿ ಇರುತ್ತೋ ಕ್ಷೇತ್ರದ ಜನತೆಗೆ ಇವೆಲ್ಲವೂ ಕೂಡ ಅರಿವಾಗಬೇಕು ಎಂದ್ರು. ಇನ್ನು ನಿಮ್ಗೆ ತಾಕತ್ತಿದೆ ಅಂದ್ರೆ ಅಭಿವೃದ್ಧಿಯಲ್ಲಿ ಮಾಡಿ ತೋರಿಸಿ, ಹೆಸರು ಪಡೆದುಕೊಳ್ಳಿ. ಈ ರೀತಿ ಅವಹೇಳನಕಾರಿ ಮಾತುಗಳನ್ನ ಎಲ್ಲಂದ್ರಲ್ಲಿ ಆಡೋದು ಸರಿಯಲ್ಲ ಎಂದ್ರು.
ಅವರು ಅವರ ಭಾಷೆ ನಡೆ ಚಿಕ್ಕಬಳ್ಳಾಪುರ ಯಾವ ದಿಕ್ಕಿನಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಅವರು ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಶಾಸಕರು ಭಾಷೆಯನ್ನು ಬದಲಾಯಿಸ್ಕೊಬೇಕು. ಚಿಕ್ಕಬಳ್ಳಾಪುರ ಯುವ ಜನತೆ ನಿಮ್ಮ ಭಾಷೆಯನ್ನು ಕಲ್ತರೆ ಚಿಕ್ಕಬಳ್ಳಾಪುರ ಯಾವ ದಿಕ್ಕಿಗೆ ಹೋಗ್ತೈತೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇದೆ. ಅದಕ್ಕೆ ನೇರವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ಮೊದಲನೇದಾಗಿ ಮನವಿ ಮಾಡ್ಕೊತಾ ಇದ್ದೀವಿ, ಅವರು ಭಾಷೆ ಬದಲಾಯಿಸ್ಕೊಬೇಕು. ನಿಮಗೆ ಅದೇನೋ ಕೆಪಾಸಿಟಿ ತಾಕತ್ತು ಅಂತ ತೋರಿಸಿಲ್ಲ, ಅಭಿವೃದ್ಧಿಯಲ್ಲಿ ತೋರಿಸ್ರಿ. ಏನು ಮಾಡಿದ್ದೀರಾ? ನಿಮ್ಮ ಅಭಿವೃದ್ಧಿ ಮಾಡೋದು ನೀವೇ ಹೆಸರು ತಗೊಳ್ರಿ, ನಮಗೇನು ಬೇಕಾಗಿಲ್ಲ.
ಇನ್ನು ಬಳಿಕ ಉಪಾಧ್ಯಕ್ಷರು ಮಾತನಾಡಿ, ಸಂಸದರ ಬಗ್ಗೆ ಹಾಗೂ ಅವರ ತಂದೆಯ ಬಗ್ಗೆ ಹಗುರವಾಗಿ ಮಾತನಾಡಿದ ಪ್ರದೀಪ್ ಈಶ್ವರ್ಗೆ ನಾಲ್ಗೆ ಮೇಲೆ ಹಿಡಿತಾ ಇಲ್ಲ. ಯಾರಿಗೇ ಆಗ್ಲಿ ಮೆದುಳಿಗೂ ನಾಲಿಗೆಗೂ ಸಂಪರ್ಕ ಇಲ್ಲದಾಗ ಈ ರೀತಿ ಮಾತನಾಡಬೇಕಾಗತ್ತೆ. ಈ ಮನುಷ್ಯನಿಗೆ ಈ ರೀತಿ ಆದಂತೆ ಕಾಣಿಸ್ತಾ ಇದೆ. ವಿಧಾನಸಭೆಯಲ್ಲಿ ಕೂಡ ಇದೇ ರೀತಿ ಮಾತನಾಡಿ ಚಿಕ್ಕಬಳ್ಳಾಪುರ ತಾಲೂಕಿನ ಮಾನ ಮರ್ಯಾದೆಯನ್ನ ಹರಾಜು ಹಾಕಿದ್ದಾರೆ ಅಂತ ಕುಡುಕಿದ್ರು. ಏನೇ ಇದ್ರೂ ಬಹಿರಂಗ ಸಭೆಗೆ ಬನ್ನಿ, ಚರ್ಚೆ ಮಾಡೋಣ. ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿ ಆಗೋದಿದೆ. ನಿಮ್ಮದೇ ಸಮುದಾಯದ ವಿದ್ಯಾರ್ಥಿಗಳಿಗೆ ನಿಲಯಗಳಿಲ್ಲ, ಶಾಲೆಗಳಿಲ್ಲ, ಜನರಿಗೆ ನಿವಾಸಗಳಿಲ್ಲ. ಇದನ್ನ ಮಾತನಾಡೋ ಬದಲು ಸಂಸದರ ತಂದೆಯ ಬಗ್ಗೆ ಮಾತನಾಡ್ತೀರಾ? ಅವರ ಅನುಭವದ ವಯಸ್ಸು ನಿಮ್ಗಿಲ್ಲ, ಅಂಥವರ ಬಗ್ಗೆ ಮಾತನಾಡುವ ನೈತಿಕತೆಯೂ ಕೂಡ ನಿಮ್ಗೆ ಎಲ್ಲಿದೆ ಅಂತ ಪ್ರಶ್ನಿಸಿದ್ರು.
ಅಂದರೆ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವ್ರ ತಂದೆ ಬಗ್ಗೆ ಭಾಳ ಗೌರವದಿಂದ ಮಾತಾಡಬೇಕಾಗುತ್ತೆ.
ಅವ್ರು ಶಾಸಕರಾದ ಮೇಲೆ ಎರಡು ಮೂರು ಬಾರಿ ಅವರು ಎದುರು ಬಂದಾಗ ಅವ್ರ ಕಾಲಿಗೆ ಮುದ್ದು ನಮಸ್ಕಾರ ಮಾಡಿರೋದು ನಾವು ಕಣ್ಣಾರೆ ಕಂಡಿದ್ದೀವಿ. ಅದನ್ನೆಲ್ಲ ಮರೆತು ಈ ಚುನಾವಣೆ ಸೋತಿರೋ ಹತಾಶೆಯಲ್ಲಿ ಚುನಾವಣೆ ಸೋತಿರೋದನ್ನು ತಪ್ಪಿಸ್ಬೇಕಲ್ವಾ, ಬೇರೆ ಪ್ರಚಾರ ಆಗಬೇಕು, ಅದ್ರಗಿನ್ನ ಭಿನ್ನವಾಗಿ ಮಾತಾಡೋಣ ಅಂತೇಳ್ಬಿಟ್ಟು ಶಾಸಕರಲ್ಲ, ಸ ಎಂ ಪಿ ಅಲ್ಲ, ಎಂ ಪಿ ಅವರು ತಂದೆ ಆದರೂ ಪರವಾಗಿಲ್ಲ, ಅವರು ಕೂಡ ನಾನು ಕೂದಲು ಕೂಡ ಟಚ್ ಮಾಡೋಕ್ಕಾಗಲ್ಲ ಅಂತಾರೆ. ಕೂದಲು ಮುಟ್ಟುವಂಥ ಕೆಲಸ ಅವ್ರಿಗೇನಿದೆ? ಇಲ್ಲ ಸವಿತಾ ಸಮಾಜದವರು ನಿಮ್ಮನ್ನು, ನಿಮ್ಮ ಕೂದಲನ್ನ ಬಹಿಷ್ಕಾರ ಮಾಡಿದಾರಾ? ಅದನ್ನಾದರೂ ಬಹಿರಂಗಪಡಿಸಿ. ನಮ್ಮ ನಾಯಕರು ನಮ್ಮ ನಾಯಕರು ಅವ್ರ ತಂದೆ ಮುಟ್ಟೋದು ಬೇಡ, ಸವಿತಾ ಸಮಾಜದವರು ನಿಮ್ಮನ್ನು ಬಹಿಷ್ಕಾರ ಮಾಡಿದಾರಾ? ಅದನ್ನು ಚರ್ಚೆ ಮಾಡೋಣ ಬನ್ನಿ. ಈ ಚಿಕ್ಕಬಳ್ಳಾಪುರ ತಾಲೂಕಿನ ಅಭಿವೃದ್ಧಿ ಬಗ್ಗೆ ತಾವು ತಂದಿರ್ತಕ್ಕ ಅನುದಾ ಅನುದಾನಗಳ ಬಗ್ಗೆ ಅಭಿವೃದ್ಧಿ ತಾವು ಶ್ವೇತಪತ್ರ ಹೊರಡಿಸಿ. ನಾನು ಇಂತಿಂಥ ತಂದಿದ್ದೀನಿ, ಇಂತಿಂಥ ಅಭಿವೃದ್ಧಿ ಪಡಿಸಿದ್ದೀನಿ, ನಾನು ಶಾಸಕನಾಗೋದಕ್ಕೆ ಬಹಳ ಅರ್ಹ ಅಂತ ಹೇಳ್ತೋ ಹೇಳ್ಕೊಳ್ಳಿ, ಖುಷಿ ಪಡೋಣ. ತಿರುಗಿ ಪಾಠ ಹೇಳೋ ಶಿಕ್ಷಕರಂತೆ. ಬಹುಶಃ ಅವರು ಪಿ ಯು ಸಿ ಓದಿರ್ಬೇಕಂತ ಹೇಳುತ್ತೆ, ಅದ್ರಿಗಿಂತ ಡಿಗ್ರಿ ಅಂತೂ ಮಾಡಿದ್ದಂಗಿಲ್ಲ. ಯಾವುದಾದ್ರೂ ಒಂದು ಡಿಗ್ರಿ ಮಾಡಿ, ಇಲ್ಲ ಯಾವುದಾದ್ರೂ ಅಧ್ಯಯನ ಮಾಡಿ ಅಧ್ಯಯನ ಮಾಡಿದ್ದರೆ ಭಾಷೆಯಲ್ಲೂ ಇಡ್ತಾ ಇರ್ತಾಯಿತ್ತು. ಹಂಗಾಗಿ ಅವ್ರದ್ದೇ ಸಮುದಾಯ ಇದುವರೆಗೂ ಕ ಕಟ್ಟಡಗಳಿದ್ದಾವೆ, ಅದ್ರಿಗೆ ಸಾಧ್ಯವಾದರೆ ಖಾತೆ ಮಾಡಿಕೊಡೋದಕ್ಕೆ ನಾನು ಒತ್ತಾಯ ಮಾಡ್ತೀನಿ. ಇಲ್ಲ ಖಾತೆ ಮಾಡ್ಕೊಡೋಕ್ಕಾಗುತ್ತಾ? ತಾಕತ್ತಿದ್ರೆ ಬಹಿರಂಗ ಚರ್ಚೆಗೆ ಬರಲಿ. ಅವ್ರದ್ದೇ ಸಮುದಾಯದ ಮಕ್ಕಳಿದ್ದಾರೆ, ಅವ್ರಿಗೆ ಹಾಸ್ಟ್ಲ್ ಕಟ್ಕೊಡೋಕ್ಕಾಗುತ್ತಾ? ಬಹಿರಂಗ ಚರ್ಚೆ ಮಾಡೋಕ್ಕೆ ಬರಲಿ. ಅವ್ರದ್ದೇ ಮಕ್ಕಳು, ಅವ್ರದ್ದೇ ಸಮುದಾಯದ ಮಕ್ಕಳು ಇದು ಶಿಕ್ಷಣ ಪಡೆ ಪಡೀಲಿಕ್ಕೆ ಯಾವುದಾದ್ರೂ ಕಾಲೇಜ್ ನಿರ್ಮಾಣ ಮಾಡ್ತಾರಾ? ಅದನ್ನಾದರೂ ಮಾಡಲಿ, ಅದನ್ನಾದರೂ ಬರಲಿ, ಬಹಿರಂಗ ಚರ್ಚೆಗೆ ಬರಲಿ. ಏನೂ ಇಲ್ಲ ತಂದೆ ತಾಯಿಗಳ ಬಗ್ಗೆ ಮಾತಾಡೋದು, ಅವ್ರ ತಂದೆ ತಾಯಿ ಬಗ್ಗೆ ಚರ್ಚೆ ಮಾಡೋಣವಾ? ಅವ್ರ ತಂದೆ ತಾಯಿಯವರು ಕೇಶವರೆಡ್ಡಿ, ನಾನು ಹೇಳಿರೋ ಪ್ರಶ್ನೆಗಳಲ್ಲಿ ಇದು ಕೂಡ ಇದೆ. ಕೇಶವರೆಡ್ಡಿ ಅವರು ಶಿಕ್ಷಕರಾಗಿದ್ದರು, ಪ್ರಗತಿಪರ ರೈತರವರು. ಅದೇ ರೀತಿ ಅವರು ಎರಡು ಬಾರಿ ಜಿಲ್ಲಾ ಪಂಚಾಯತ್ ಪಂಚಾಯತಿ ಸದಸ್ಯರಾಗಿದ್ದರು, ಅಧ್ಯಕ್ಷರಾಗಿದ್ದರು. ಅವರ ಸೇವೆ ಬಹಳಷ್ಟು ಈ ಜಿಲ್ಲೆ ಈ ತಾಲೂಕು ಕೊಟ್ಟಿದ್ದಾರೆ. ಆದರೆ ಪ್ರದೀಪ್ ಅವ್ರ ತಂದೆ ತಾಯಿ ಯಾವ ರೀತಿ ಮರಣ ಹೊಂದಿದ್ರು ಅಂಥೇಳಿ ಚರ್ಚೆ ಮಾಡೋಣವಾ? ಬನ್ನಿ, ಬಹಿರಂಗ ಚರ್ಚೆಗೆ ಬನ್ನಿ.
ನಂತರ ಮಾಜಿ ಶಾಸಕರಾದ ಶಿವಾನಂದ ಮಾತನಾಡಿ, ಶಾಸಕ ನಾನು ಅನಾಥ ಅಂತ ಹೇಳ್ಕೊಳ್ತಾರೆ. ಅನಾಥ ಎಂದವರು ಒಂದೂವರೆ ಕೋಟಿ ಕಾರಲ್ಲಿ ಬಂದು ಇಳಿತಾರೆ. ಚಿಕ್ಕಬಳ್ಳಾಪುರದಲ್ಲಿ ನೀವು ಒಬ್ಬರೇನ ಅನಾಥ? ಚಿಕ್ಕಬಳ್ಳಾಪುರದಲ್ಲಿ ನಾವು ಸೇರಿ ಅದೆಷ್ಟೋ ಜನ ಅನಾಥರಿದ್ದೇವೆ ಅಂತ ಹೇಳಿದ್ರು. ಅಲ್ಲದೆ ಇದೇ ರೀತಿ ನಿಮ್ಮ ಮಾತುಗಳು ಮುಂದುವರೆದರೆ ನಿಮ್ಮ ವಿರುದ್ಧ ಪ್ರತಿಭಟನೆಗಳನ್ನ ಮಾಡಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡುತ್ತೇವೆ ಅಂತ ತಿಳಿಸಿದ್ರು. Bureau report, M N S news Kannada, Chikkaballapur.
ಮಾನ್ಯ ಪ್ರದೀಪ್ ಈಶ್ವರ್ ಅವರು ಅವರು ಅದೇ ನಮ್ಮ ಉಪಾಧ್ಯಕ್ಷರು ಎಲ್ಲ ಎಲ್ಲ ವಿಷಯಗಳು ಹೇಳಿದ್ದಾರೆ. ನಾನೊಂದು ಮಾತು ಹೇಳಬೇಕು ಅಂತ ನನಗಿಷ್ಟ ಆಯಿತು. ನಾನು ಅನಾಥ ಹುಡುಗ ಅನಾಥ ಹುಡುಗ ಅಂತ ಹೇಳ್ತಾನೆ, ತಂದೆ ತಾಯಿ ಇಲ್ಲ, ನನಗೆ ಅನಾಥ ಹುಡುಗ. ಅನಾಥ ಹುಡುಗ ಬೆಂಜ್ ಕಾರ್ನಲ್ಲಿ ಬರ್ತಾನೇನ್ರಿ? ಒಂದೂವರೆ ಒಂದು ಮುಕ್ಕಾಲು ಕೋಟಿ ಬೆಂಜ್ ಕಾರ್ನಲ್ಲಿ ಅನಾಥ ಹುಡುಗ ಬರ ಬರ್ತಾನೆ. ನಮಗೂ ತಂದೆ ತಾಯಿ ನನಗೂ ಇಲ್ಲ, ನನ್ನ ತಂದೆ ತಾಯಿ ಇಲ್ಲ, ನನ್ನ ತಂದೆ ತಾಯಿ ನನಗೂ ಇಲ್ಲ. ಎಷ್ಟು ಜನಕ್ಕಿಲ್ಲ ಚಿಕ್ಕಬಳ್ಳಾಪುರದಲ್ಲಿ ತಂದೆ ತಾಯಿ ಅಂದರು? ಅದು ಅದು ನನ್ನ ತಂದೆ ತಾಯಿ ಇಲ್ಲ. ಎಲ್ರಿಗೂ after the getting age of old age ಎಲ್ಲರೂ ಹೋಗಬೇಕು. ಮನುಷ್ಯ ಹುಟ್ಟದಾನೆ ಸಾವು ಖಚಿತ ಆಗುತ್ತೆ. ಅದನ್ನು ಹೇಳ್ಕೊಂಡು ನಾನು ಅನಾಥ ಅಂತ ಹೇಳೋದು, ಬೆಂಚ್ ಕಾರ್ನಲ್ಲಿ ಬಂದು ಇಳಿಯೋದು. ಅವ್ರ ಲ್ಯಾಂಗ್ವೇಜು ಕರ್ನಾಟಕ ವಿಧಾನಸಭೆ ಆಯ್ಕೆ ಆದ ತಕ್ಷಣ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಏನು ಒಂದು ಹದಿನೈದು ದಿವಸ ಯಾವ ಥರ ಬಿಹೇವಿಯರು, ಯಾವ ಥರ ನಡ್ಕೊಬೇಕು, ನೀತಿ ಪಾಠ ಏನು, ಯಾವ ಥರ ಸಬ್ಮಿಷನ್ ಮಾಡಬೇಕು ಅಂತ ಟ್ರೈನಿಂಗ್ ಕೊಟ್ಟಿರ್ಬೇಕು ಅವ್ರಿಗೆ. ಬಹುಶಃ ಇದನ್ನ ಟ್ರೈನಿಂಗ್ ತಗೊಂಡವನೋ ಇಲ್ಲ ಅನಿಸುತ್ತೆ. ಇವ್ರ ಬಿಹೇವಿಯರೇ ನೆವರ್ ಚೇಂಜ್. ಅವರು ಅದೇ ಥರನೇ ಆವತ್ತು ಹೆಂಗಿದ್ರು ಅದೇ ಥರನೇ ಮಾತಾಡ್ತಾರೆ, ಅದೇ ಥರನೇ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾರೆ. ಇದ್ರ ಬಗ್ಗೆ ಸ ಉಗ್ರ ಹೋರಾಟ ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರೈಮರಿ ಸ್ಕೂಲ್ನಲ್ಲೇ ಹಿರಿಯರಿಗೆ ಮರ್ಯಾದೆ ಕೊಡಬೇಕು ಅಂತ ಹೇಳ್ಕೊಡ್ತಾರೆ, ಎಲ್ರಿಗೂ ಹೇಳ್ಕೊಡ್ತಾರೆ, ಪಾಠ ಹೇಳ್ಕೊಡ್ತಾರೆ. ಹಿರಿಯರಿಗೆ ನಮಸ್ಕಾರ ಮಾಡಪ್ಪ, ಹಿರಿಯರಿಗೆ ನಮಸ್ಕಾರ ಮಾಡು, showing respect to the elders. Keshava Reddy ಅವ್ರ ವಯಸ್ಸೇನು? ಅವರು ಎಕ್ಸ್ ಜಿಲ್ಲಾ ಪ ಜಿಲ್ಲಾ ಪರಿಷತ್ತು ಅದ ಅಧ್ಯಕ್ಷರಾಗಿದ್ದಾರೆ, ಮೆಂಬರ್ ಆಗಿದ್ದಾರೆ, ದೇವೇಗೌಡರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ, ಜೆ ಎಚ್ ಪಟೇಲ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅಂಥವ್ರನ್ನ ತಗೊಂಡೋಗಿ ಏನು ಇದಕ್ಕಿದೆ ಅದೇ ಅದು ನಾವು ಹೇಳ್ಬಾರ್ದು ರೀ. ಅದು ಜಸ್ಟು ನನ್ನ ನನ್ನ ಮಾತೇ ನನ್ನ ಮರ್ಯಾದೆನ ತೆಗೆಯುತ್ತೆ ಅಂತ ಹೇಳ್ತಾರಲ್ಲ ಹಿರಿಯರು. ಬಿಹೇವಿಯರು ಅದೊಂದು ಇನ್ನೂ ಸೆಟ್ರೇಟ್ ಆಗೋದಿಲ್ಲ, ಮುಂದಕ್ಕೂ ಸೆಟ್ರೇಟ್ ಆಗೋದಿಲ್ಲ. ಅದಕ್ಕೆ ನಾವೆಲ್ಲ ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ಒಂದು ಡಿಸಿಷನ್ಗೆ ಬಂದು ಆದ ಮೇಲೆ ಒಂದು ಪ್ರೊಟೆಸ್ಟ್ ಕೂಡ ಮಾಡ್ಬೇಕು ಅಂದ್ಕೊಂಡಿದ್ವಿ. ನಮ್ಮ ತಂದೆ ತಾಯಿಗೆ ಪೂಜೆ ಮಾಡೋದು, ನಮನ ಮಾಡೋದು ನ್ಯಾಚುರಲ್ ರೈಟ್. ಇನ್ನೊಬ್ಬರ ತಂದೆ ತಾಯಿ ಬಗ್ಗೆ ಮಾತಾಡೋದು it is A ಕಾನೂನು ಪ್ರಕಾರ ಇಲ್ಲಿಗಲ್ ಆಗುತ್ತೆ. ನಾವು ಡೆಫಾರ್ಮೇಷನ್ ಕೇಸು ಫೈಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ಆತನ ಬಿಹೇವಿಯರ್ ಇನ್ನು ಮುಂದೆನೂ ಇದೇ ರೀತಿ ಹೋಗ್ತಾ ಇರುತ್ತೆ. ಅದರಿಂದ ನಾವು ಸೀರಿಯಸ್ ಆಗಿ ಹೇಳ್ತಾ ಇದ್ದೀವಿ, ಆತನ ಸೆಟ್ರೇಟ್ ಮಾಡ್ಕೊ ಅದು ಸೆಟ್ರೇಟ್ ಮಾಡ್ಕೊಳೋದಿಲ್ಲ ಅದು. ಯಾಕಂದರೆ ಒಂದು ವರ್ಷದಿಂದ ಆತನ ನಡತೆ ನೋಡ್ತಾನೆ ಇದ್ದೀವಿ, ನಯಾ ಪೈಸಾ ತಂದಿದ್ದಂತೂ ಇಲ್ಲ.